ಪೈಂಟ್ ಮಾಡಿ.
Paint paint paint.
Paint.
ತುಂಬಾ ಪೇಶನ್ಸ್ ಇರ್ಬೇಕು. L E L E ಮತ್ತೆ ಇ ಕಟ್ ಮಾಡ್ಬೇಕು, ಮತ್ತೆ ಮತ್ತೆ ಇ.
ನಾನು ಪೈಂಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಈ ಮಾಡಕ್ ಹೋದ್ರೆ ಇದೇ ಮುರಿದೋಗ್ಬಿಡುತ್ತೆ. ಒಂಚೂರು ಗಮ್ ಏನಾದ್ರು ಹಾಕ್ಬೇಕು ಇದಕ್ಕೆ. ಕಾಣ್ತಾ ಇದೆಯಲ್ವಾ?
ಫ್ರೆಂಡ್ಸ್, ಗಮ್ ಹಾಕಿದ್ರೆ.
Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನನ್ನ ಚಿಕ್ಕ ಬೇಬಿ ಸ್ಕೂಲಲ್ಲಿ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದರು, ಅಂದರೆ ಥರ್ಮೋಕೋಲಿಂದ ಮಾಡುವಂಥದ್ದು.
3, 2,
ಸೊ ನೋಡಿ, ಸೊ ಇದೆಲ್ಲ 1 to 20ವರೆಗೂ ಕೊಟ್ಟಿದ್ದು, 1 to 10ವರೆಗೂ ನಿನ್ನೆ ನಮ್ಮ ಭಾವನ ಮಗಳು ಮಾಡಿಕೊಟ್ಟಿದ್ದಾಳೆ. ಸೊ ಇವಾಗ 11 ಇಂದ 20ವರೆಗೂ ಮಾಡಬೇಕು. ಸೊ ಇಷ್ಟು ಮಿಕ್ಕಿದೆ, ನೋಡಬೇಕು. ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ, ಯಾವ ಥರ ಬರುತ್ತೋ ಗೊತ್ತಿಲ್ಲ. ಸೊ ನೋಡಿ, ಫಸ್ಟು ಇಲ್ಲಿಂದ ಫಸ್ಟು ನೇಮ್ ಬರ್ಕೊಂಡು ಆಮೇಲೆ ಕಟ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ನೋಡೋಣ ಯಾವ ಥರ ಬರುತ್ತೆ.
Let's go.
ಏನಪ್ಪ ಇದು, ಏನ್ತಿದೆ ಹಿಂಗೈತೆ ಚಾಕು?
ಕೊಡಿಲಿ.
ಹಿಂಗೆ ತಾನೇ ಇಟ್ಕೊಳ್ಳೋದು?
ಅಲ್ಲನ್ನ ಇಟ್ಕೊಳ್ಳೋದು, ಇಲ್ಲಿ ಹಿಂಗೆ ಇಟ್ಕೋ.
ಹೌದಾ, ಹಿಂಗೆ ಇಟ್ಕೊಳ್ಳೋದಾ? ಚಾಕು ಸಹ ನಂಗೆ ಬರಲ್ಲ ಇದು ಯಾವತ್ತೂ. ಸೊ ಇದನ್ನ ಹಿಂಗೆ ಕಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಒಂದು ಕಟ್ ಮಾಡಿದೆ ಫಸ್ಟು. ತುಂಬಾ ಹುಷಾರಾಗಿ ಕಟ್ ಮಾಡ್ಬೇಕಿಲ್ಲ ಅಂದ್ರೆ
ಸರ್ಪ್ರೈಸ್! ಕೊಡ್ಕೊಳ್ಳಿ.
ಕಾಣುತ್ತೆ ಹಿಂಗ, ನಿಮ್ಗೆ ಯಾವ ತರ ಕಾಣಿಸ್ತೈತೆ ಗೊತ್ತಿಲ್ಲ.
ಕೊಡು.
ಇರಿ ಇರು ಒಂದ್ ನಿಮಿಷ ಇರು. ನನ್ ಮಗಳಂತೂ ಯಾವಾಗ ಪೇಂಟ್ ಮಾಡ್ತೀನಿ ಕೊಡು mummy mummy ಅಂತ ಇದ್ದಾಳೆ ನೋಡಿ.
I love you, Mommy. Paint ಮಾಡಿ.
Paint paint paint.
Paint.
Good girl. ಒಂದ್ ನಿಮಿಷ ಇರು. ಈ ಒಂದ್ ಕಟ್ ಆಯ್ತು. ಇದೆಲ್ಲ ಮಾಡಕ್ಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ.
ಮಾಡ್ತಾ ಇದೀನಿ.
ತುಂಬಾ ಪೇಶನ್ಸ್ ಇರ್ಬೇಕು. L E L E ಮತ್ತೆ ಇ ಕಟ್ ಮಾಡ್ಬೇಕು, ಮತ್ತೆ ಮತ್ತೆ ಇ. ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.
ಮತ್ತೆ ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದು ಮೂರನೇ ಲೆಟರ್ ಇ. ಈ ಮಾಡಕ್ ಹೋದ್ರೆ ಇದು ಈ ಮುರಿದೋಗ್ಬಿಡ್ತು. ಒಂಚೂರು ಗಮ್ ಏನಾದ್ರು ಹಾಕ್ಬೇಕು ಇದಕ್ಕೆ. ಕಾಣ್ತಾ ಇದೆಯಲ್ವಾ?
ಫ್ರೆಂಡ್ಸ್, ಗಮ್ ಹಾಕಿದ್ರೆ ಸರಿ ಆಗುತ್ತೆ. ಬಾಯ್.
ಕ್ಯಾಮ್ರಾ ಅಲ್ಲಲ್ಲ ಇಲ್ಲಿರೋದು. ತೇಜು, ಇವಾಗ ಇದಕ್ಕೆ ಒಂದ್ ಕಲರ್ ಹಾಕಮ್ಮ. ಇವಾಗ ಏನ್ ಬೇರೆ ಬೇರೆ ಸಪ್ರೇಟ್ ಕಲರ್ ಏನ್ ಹಾಕ್ತಿದ್ಯಾ?
ಅಂದ್ರೆ ಸಪ್ರೇಟ್ ಕಲರ್.
ನೋಡ, ಹಂಗೆಲ್ಲ ಮಾಡ್ಬೇಡ, ನಾನು ಹಾಕೊಂತೀನಿ ಬಿಡು, ಚೆನ್ನಾಗ್ ಕಾಣಿಸಲ್ಲ. ಇವಾಗ 11 ಅಂತ ಐತಲ್ವಾ, ಅದು 11 ಅಂತ ಬರ್ತೈತಲ್ಲ, ಅದು 11ಕ ಒಂದ್ ಕಲರ್ ಹಾಕೋಣ, ಮತ್ತೆ 12ಗೆ ಒಂದ್ ಕಲರ್ ಹಾಕೋಣ, ಆತರ ಹಾಕೋಣ.
ಇದನ್ನು ಹೋಗ್ಲಿ ಬಿಸಾಕ್.
ಏ ಬಿಸಾಕೋದು ಯಾಕದು, ಥರ್ಮಾಕೋಲ್ ವೇಸ್ಟ್ ಮಾಡ್ಬೇಡ, ಬಿಸಾಕ್ಬೇಕಂತ ವೇಸ್ಟ್ ಮಾಡ್ಬೇಡ. ಹಂಗೆ ಇದು ನಾನು ಅದಕ್ಕೆ ಹೇಳಿದ್ದೀರಮ್ಮ ಒಂದ್ ನಿಮಿಷ ಅಂತ. ನೀನೇನ್ ಮಾಡ್ಬೇಡ, ಇರು ಒಂದ್ ನಿಮಿಷ. ಕಲರ್ ಹಾಕೋದು ಎಷ್ಟೊತ್ತದು, ಬೇಗ ಆಗೋಗುತ್ತೆ ಕಲರ್. ನೋಡಿ, ಇದು ಕಟ್ ಮಾಡೋದೇ ಲೇಟು. ಮಮ್ಮಿ ಇನ್ನ ಅಡ್ಗೆ ಮಾಡ್ಬೇಕಲ್ಲ, ಅದು ಥರ್ಮಾಕೋಲ್ ಎಲ್ಲ ವೇಸ್ಟ್ ಮಾಡ್ಬೇಡ ಆಯ್ತಾ?
ಒಮ್ಮೆ
ಮಮ್ಮಿ
ಐಡಿಯಾ, ಇವಾಗ ರೆಡ್ ಐತಲ್ಲ, ರೆಡ್ ಹಾಕ್ಬೇಕು.
ಫುಲ್ ರೆಡಿ. ಇದು ಸ್ವಲ್ಪ ಗಮ್ ಹಾಕ್ಬಿಟ್ಟು ಅನ್ಸಿ, ನಾನು ಕಲರ್ ಹಾಕ್ತೀನಿ ಆಮೇಲೆ. ಸರಿನಾ?
ನಾನೇ ಹಾಕ್ತೀನಿ ಹಂಗೆ.
ಇವಾಗ ಹಾಕೋದಲ್ಲ, ಹಂಗೆ ಹಾಕೋದು ನೀನು.
ಇಲ್ಲ ಹಂಗ. ಮಮ್ಮಿ, ಅಲ್ಲಿ ಅಕ್ಕ ಎಲ್ಲ ಬೇರೆ ಬೇರೆ ಕಲರ್ ಹಾಕೈತೆ, ಅದಕ್ಕೆ.
ಅಕ್ಕ ಬೇರೆ ಬೇರೆ ಕಲರ್ ಹಾಕಿಲ್ಲ, ಎಲ್ಲ ಒಂದೇ ಕಲರೇ ಹಾಕಿದ್ವಿ. ನಾನು ನೋಡ್ಲಿಲ್ವಾ ಬೆಳಿಗ್ಗೆ? ಅಕ್ಕ ಅಂದ್ರೆ ನಮ್ ಭಾವನ್ ಮಗಳು.
ಹೋಗ್ಲಿ ಇದು.
ಪಾಪ 1 to 10 ವರ್ಗುನು ಅವಳೇ ಮಾಡ್ಕೊಟ್ಟಿದ್ದು. ನಿನ್ನೆ ನೈಟು 8 ಗಂಟೆಗೇನೋ, 8 ಗಂಟೆಗೆ ಹೋಗ್ದೋಳು ಪಾಪ 10 ಗಂಟೆ 10:30ಗೇನೋ ಪಾಪ ಮನೆಗೆ ಬಂದಿದ್ದಾಳೆ. 1 to 10 ಅದು ಫ್ರೆಂಡ್ಸ್ ಇಬ್ರು ಹೆಲ್ಪ್ ಮಾಡಿದ್ದಾರೆ. 1 to 10 ವರ್ಗುನು ಅಷ್ಟೊತ್ತು ಹಿಡ್ದಿದೆ. ಇವತ್ತು 11 ಇಂದ 20 ವರ್ಗುನು. ಸೊ ಅಕ್ಷರಗಳೆಲ್ಲ ಜಾಸ್ತಿನೇ ಇರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಫೈನಲಿ ರೆಡಿ ಆಯ್ತು. ಸೊ ನೋಡೋದಕ್ಕಂತೂ ತುಂಬಾ ಈಸಿಯಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಬಟ್ ಅದು ಅದ್ರೊಳಗಡೆ ಇಳಿದ ಮೇಲೆ ಅದ್ರ ಆಳ ಎಷ್ಟು ಅಂತ ಅರ್ಥ ಆಗುತ್ತೆ. ನನ್ಗಂತೂ ಸುಮಾರು ಅಂದ್ರೆ ಒಂದು 3 ಅವರೇ ಹಿಡೀತು ಅಂತ ಅನ್ಸುತ್ತೆ. ನಾನು ಟೈಮಿಂಗ್ಸ್ ನೋಡ್ಕೊಂಡಿಲ್ಲ. ಸೊ ನೋಡಿ ಮನೆಯೆಲ್ಲ ಹೇಗಾಗಿದೆ ಅಂತ ನೋಡಿ. ನನ್ನ ಬಟ್ಟೆ ಮೇಲೆ ಎಲ್ಲ ಥರ್ಮಾಕೋಲ್ ಪೀಸಸ್ ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಅದು ಉದುರ್ಸಿದ್ರು ಹೋಗ್ತಾ ಇಲ್ಲ, ಆ ಥರ ಅಂಟ್ಕೊಂಡ್ಬಿಟ್ಟಿದೆ. ಇನ್ನು ಇದೊಂದಾದ್ರೆ ಇನ್ ಮನೆ ಎಲ್ಲ ಕ್ಲೀನ್ ಮಾಡೋದು ಒಂದು ಟಾಸ್ಕ್. ಇನ್ನು ಅಡುಗೆ ಬೇರೆ ಮಾಡಿಲ್ಲ. ಇನ್ನು ಇಷ್ಟಕ್ಕೆ ಮುಗ್ದಿಲ್ಲ ಫ್ರೆಂಡ್ಸ್. ಇನ್ನು ಇದು ಶೀಟಿಗೆ ಬೇರೆ ಅಂಟಿಸ್ಬೇಕು ಇದೆಲ್ಲನೂ, ಇನ್ನು ಕಲರ್ ಬೇರೆ ಮಾಡ್ಬೇಕು, ಇನ್ನು ಅಡುಗೆ ಬೇರೆ ಮಾಡಿಲ್ಲ. ಸೊ ಫುಲ್ ರೆಡಿ ಆದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಫುಲ್ಲು ರೆಡಿ ಆಗಿದೆ. ಇದು ಮಾರ್ನಿಂಗ್ ಶೂಟ್ ಮಾಡಿರೋದು. ಇದು ನೈಟ್ ಎಲ್ಲ ಕಲರ್ ಎಲ್ಲ ಮಾಡ್ಬಿಟ್ಟು ಗಮ್ಮೆಲ್ಲ ಹಾಕ್ಬಿಟ್ಟು ಅದು ಒಂದು ಸೈಡ್ಗೆ ಎತ್ತಿಟ್ಬಿಟ್ಟಿದ್ದೆ. ಸೊ ಇವಾಗ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಫುಲ್ ಎಲ್ಲ ಡ್ರೈ ಆಗಿದೆ.
70ಯಿಂದ 20ವರೆಗೂ ನಾನು ಕಲರ್ ಮಾಡಿರೋದು. ನೋಡಿ, ಮೇಲೆ ಇರೋದೆಲ್ಲ ನಾನು ಚಿಕ್ಕ ಬೇಬಿ ಮಾಡಿರೋದು. ನಾನು ಮಾಡಿರೋದು ಸ್ವಲ್ಪ ಡಾರ್ಕ್ ಆಗಿ ಕಾಣ್ತಾ ಇದೆ. ಸೊ ಒಂದೊಂದಕ್ಕೆ ಒಂದೊಂದು ಕಲರ್ ಮಾಡೋಣ ಅಂದ್ಕೊಂಡ್ವಿ, ಬಟ್ ಕಲರ್ ಸಾಕಾಗಿರ್ಲಿಲ್ಲ, ಅಷ್ಟೇ ಇದ್ದಿದ್ದು, ಟೈಮ್ ಬೇರೆ ಇದ್ದಿರಲಿಲ್ಲ. ಸೊ ಹಾಗಾಗಿ ಇರೋ ಕಲರಲ್ಲೇ ಈ ಥರ ಅಡ್ಜಸ್ಟ್ ಮಾಡಿದ್ವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೇನೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೇನೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye friends.